ವಯಸ್ಸಾದವರು ಮನೇಲಿದ್ದರೆ ಯಾವಾಗಲೂ ಹೇಳ್ತಾರೆ ಹಾಗಲಕಾಯಿ ಆರೋಗ್ಯಕ್ಕೆ ಒಳ್ಳೆಯದು, ತಿನ್ನಬೇಕು ಅಂತ. ಆದರೆ ಮನೇಲಿ ಮಕ್ಕಳು ತುಂಬಾ ಹಠ ಮಾಡ್ತಾರೆ, ಹಾಗಲಕಾಯಿ ತಿನ್ನೋದಿಲ್ಲ ಅಂತ. ಈ ರೀತಿ ಒಮ್ಮೆ ಒಂದು ಗೊಜ್ಜನ್ನ ಮಾಡಿ, ಹಾಗಲಕಾಯಿ ಗೊಜ್ಜನ್ನ ಖಂಡಿತ ಮಕ್ಕಳು ಚಪಾತಿ, ರಾಗಿ ಮುದ್ದೆ ಜೊತೆನೂ ಕೂಡ ತಿಂತಾರೆ. ಭಾಳ ಟೇಸ್ಟಿಯಾಗಿ ಬರುತ್ತೆ, ಸ್ವಲ್ಪ ಕೂಡ ಕಹಿಯಾಗಲ್ಲ. ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ರೇಖಾ, ನಾನಿರೋದು ಬೆಂಗಳೂರಲ್ಲಿ. ನನ್ನದೇ ಆದಂಥ ಒಂದು ಪುಟ್ಟ ಕ್ಲೌಡ್ ಕಿಚನನ್ನು ನಡೆಸ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಬಂದು ಬಹಳ ಬಹಳ ಟೇಸ್ಟಿಯಾದಂಥ ಒಂದು ಹಾಗಲಕಾಯಿ ಗೊಜ್ಜನ್ನು ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದು ನನ್ನ ಅಮ್ಮನ ರೆಸಿಪಿ, ಭಾಳ ಚೆನ್ನಾಗಿ ಬರುತ್ತೆ, ಒಂದು ಸಲ ಟ್ರೈ ಮಾಡಿ. ನಾನಿಲ್ಲಿ ಅರ್ಧ ಕೆ ಜಿ ಆಗುವಷ್ಟು ಹಾಗಲಕಾಯಿನ ತೊಗೊಂಡಿದ್ದೀನಿ. ಚೆನ್ನಾಗಿ ತೊಳೆದು ಸಿಪ್ಪೆಯನ್ನೆಲ್ಲ ಚೆನ್ನಾಗಿ ಒರೆಸಿ ನಾನು ಎತ್ತಿಟ್ಕೊಂಡಿದ್ದೀನಿ. ನೋಡಿ, ನಾನು ಈ ಸಿಪ್ಪೆ ಎಲ್ಲ ಏನು ಎರೆಯೋದಿಲ್ಲ, ಚೆನ್ನಾಗಿ ಉಪ್ಪಿನ ನೀರಲ್ಲಿ ತೊಳೆದಿದ್ದೀನಿ ನಾನು ಹತ್ತು ನಿಮಿಷ ನೆನೆಸಿಟ್ಟು. ಹಂಗಾಗಿ ಇದನ್ನು ಚೆನ್ನಾಗಿ ರೌಂಡ್ ರೌಂಡಕ್ಕೆ ಕಟ್ ಮಾಡ್ಕೊತೀನಿ. ಒಳಗಡೆ ತಿರುಳೆಲ್ಲ ಏನಿದೆ ನೋಡಿ, ಈ ರೀತಿ ಬೀಜದ ಭಾಗ ಏನಿದೆ ಫಸ್ಟಿಂದ ಏನಿರಲ್ಲ, ಆದರೆ ಮಧ್ಯದ ಭಾಗದಿಂದ ಜಾಸ್ತಿ ಬೀಜಗಳಿರುತ್ತೆ. ಇದು ಸ್ವಲ್ಪ ಎಳೆದಾಗಿ ಚೆನ್ನಾಗಿತ್ತು ನೋಡಿ. ಈ ರೀತಿ ನಾನು ರೌಂಡ್ ರೌಂಡಾಗಿ ಕಟ್ ಮಾಡ್ಕೊಂಡಿದ್ದೀನಿ. ನಾನು ಕಟ್ ಮಾಡಿದಂಥ ಹಾಗಲಕಾಯಿಗೆ ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಸೈಡಲ್ಲಿ ಹತ್ತು ನಿಮಿಷ ಇಟ್ಬಿಡ್ತೀನಿ. ಈ ರೀತಿ ಮಾಡೋದ್ರಿಂದ ಸಾಕಷ್ಟು ಕಹಿಯ ಅಂಶ ಕಮ್ಮಿ ಆಗೋಗುತ್ತೆ, ಭಾಳ ರುಚಿಯಾಗಿ ಕೂಡ ಬರುತ್ತೆ. ಒಮ್ಮೆ ಟ್ರೈ ಮಾಡಿ. ಈಗ ನಾನು ಹತ್ತು ನಿಮಿಷಗಳ ಕಾಲ ಈ ಹಾಗಲಕಾಯಿನ ಎತ್ತಿಟ್ಬಿಡ್ತೀನಿ. ಇಲ್ಲೊಂದು ಫ್ರೈ ಪ್ಯಾನ್ ಇಟ್ಕೊಂಡಿದ್ದೀನಿ. ಇದಕ್ಕೊಂದು ಮಸಾಲೆನ ರುಬ್ಕೋಬೇಕು. ಅದಕ್ಕೋಸ್ಕರ ಒಂದು ಅರ್ಧ ಇಡಿ ಆಗುವಷ್ಟು ಕಡಲೆ ಬೀಜ, ಹಸಿ ಕಡಲೆ ಬೀಜನ ಚೆನ್ನಾಗಿ ಹುರ್ಕೊತಾ ಇದ್ದೀನಿ ಸಿಪ್ಪೆ ಬಿಡೋವರೆಗೂ. ಅರ್ಧ ಟೀ ಸ್ಪೂನ್ ಆಗುವಷ್ಟು ಜೀರಿಗೆ, ಅರ್ಧ ಟೀ ಸ್ಪೂನ್ ಆಗುವಷ್ಟು ಬಿಳಿ ಎಳ್ಳು ಇಷ್ಟನ್ನು ಸೇರಿಸ್ಕೊತಾ ಇದ್ದೀನಿ. ಮತ್ತು ಒಂದು ಟೀ ಸ್ಪೂನ್ ಆಗುವಷ್ಟು ಧನಿಯಾ ಕಾಳು, ಒಂದು ಐದರಿಂದ ಆರು ಬ್ಯಾಡಗಿ ಮೆಣಸಿನ್ಕಾಯಿ. ನಾನು ಖಾರಕ್ಕಿಲ್ಲಿ ಸ್ವಲ್ಪ ಖಾರದ ಪುಡಿನೂ ಬಳಸ್ತಾ ಇದ್ದೀನಿ, ಹಂಗಾಗಿ ಬ್ಯಾಡಗಿ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಕಲರ್ ಚೆನ್ನಾಗಿರುತ್ತೆ ಅಂತ ಅಷ್ಟೇ. ಇವೆಲ್ಲ ತುಂಬ ಹಗುರವಾದಂಥ ಪದಾರ್ಥ, ಬೇಗ ಹುರಿಯೋಕ್ಕಾಗುತ್ತೆ. ಅದಕ್ಕೋಸ್ಕರ ನಾನು ಇದನ್ನು ಮೊದಲು ಹುರಿದು ಸೈಡಲ್ಲಿ ಎತ್ತಿಟ್ಕೊತಾ ಇದ್ದೀನಿ. ಸ್ವಲ್ಪ ಕೂಡ ಮಸಾಲೆ ಹುರ್ಕೊಳ್ಳುವಾಗ ಸೀದಿಸ್ಬಾರ್ದು, ಸೀದ್ರೆ ಅಷ್ಟು ಚೆನ್ನಾಗಾಗಲ್ಲ. ಅದಕ್ಕೋಸ್ಕರ ಅರ್ಧ ಟೀ ಸ್ಪೂನ್ ಆಗುವಷ್ಟು ಉದ್ದಿನಬೇಳೆ, ಅರ್ಧ ಟೀ ಸ್ಪೂನ್ ಆಗುವಷ್ಟು ಕಡಲೆಬೇಳೆ. ಚೆನ್ನಾಗಿ ಕಡಲೆಬೇಳೆ ಉದ್ದಿನಬೇಳೆ ಎಲ್ಲ ಘಮ ಬರಬೇಕು. ಹಂಗೆ ಚೆನ್ನಾಗಿ ಹುರ್ಕೊಂಡ ನಂತರ ನಾವು ತುರಿದಿಟ್ಕೊಂಡ್ರೆ ಎರಡು ಟೀ ಸ್ಪೂನ್ ಆಗಬೇಕು ಅಷ್ಟು ಒಣಕೊಬ್ಬರಿನ ನಾನು ಸಣ್ಣದಾಗಿ ಕಟ್ ಮಾಡಿಕೊಂಡು ಸೇರಿಸ್ಕೊತಾ ಇದ್ದೀನಿ. ಈಗ ಸ್ಟವ್ನ ಆಫ್ ಮಾಡಿದ್ದೀನಿ. ಈಗ ನಾನು ಹುರಿದಂಥ ಎಲ್ಲ ಪದಾರ್ಥನೂ ಇದೇ ಕಡಾಯಿಗೆ ಹಾಕಿ ನಾನು ಸೈಡಲ್ಲಿ ಎತ್ತಿಟ್ಕೊಬಿಡ್ತೀನಿ. ಇದು ಹಿಂಗೆ ತಣ್ಣಗಾಗ್ತಾ ಹಂಗೆ ಕ್ರಿಸ್ಪಾಗಿರಲಿ ಅಂತ ಅಷ್ಟೇ. ನೋಡಿ, ಈಗ ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಸಣ್ಣ ಜಾರು ಸ್ವಲ್ಪ ಒದ್ದೆ ಇತ್ತು, ಹಂಗಾಗಿ ನಾನು ದೊಡ್ಡ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ನೀರೇನೂ ಹಾಕ್ಕೊಳ್ಳೋದಿಲ್ಲ, ಚೆನ್ನಾಗಿ ನೈಸಾಗಿ ಪುಡಿ ಆದರೆ ಸಾಕು ಅಷ್ಟೇ. ಈಗ ಇದಕ್ಕೇನು ನೀರು ಹಾಕ್ಕೊಳ್ಳೋದಿಲ್ಲ, ಚೆನ್ನಾಗಿ ನುಣ್ಣಗೆ ಪುಡಿ ಮಾಡಿಕೊಂಡು ಸಿಗ್ತೀನಿ.
ನೋಡಿ, ನಾನು ಮಾಡಿದಂಥ ಪುಡಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಕಲರ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ನೋಡಿ. ನಾನು ತೊಗೊಂಡಿರೋ ಅಂಥ ಕ್ವಾಂಟಿಟಿಗೆ ಇಷ್ಟು ಬೇಕು ಅದಕ್ಕೆ. ಈಗ ಮತ್ತೆ ಒಂದು ಕಡಾಯಿ ಇಟ್ಕೊಂಡಿದ್ದೀನಿ. ಕಡಾಯಿಗೆ ನಾನು ಎರಡು ಟೀ ಸ್ಪೂನ್ ಆಗುವಷ್ಟು ಎಣ್ಣೆನ ಸೇರಿಸ್ಕೊತಾ ಇದ್ದೀನಿ. ಇಲ್ಲಿ ನಾನು ಹಾಗಲಕಾಯಿನ ಹತ್ತು ನಿಮಿಷ ಉಪ್ಪಿನ ಉಪ್ಪಾಕಿ ಸೈಡಲ್ಲಿ ಎತ್ತಿಟ್ಕೊಂಡಿದ್ದೆ ಮಿಕ್ಸ್ ಮಾಡಿ. ಈಗ ಅದು ಸ್ವಲ್ಪ ನೀರು ಬಿಟ್ಟಿದೆ. ನಾನು ಬಟ್ಟೆಯಲ್ಲಿ ಒರೆಸಿ ಹಾಗಲಕಾಯಿನ ಕಟ್ ಮಾಡ್ಕೊಂಡಿರೋದ್ರಿಂದ ಅಷ್ಟೇನು ನೀರಿನ ಅಂಶ ಇರಲಿಲ್ಲ. ಹಂಗಾಗಿ ಇವಾಗ ನಾನು ಎಷ್ಟಿದೆಯೋ ಅಷ್ಟು ನೀರನ್ನ ಸ್ವಲ್ಪ ಹಿಂಡ್ಕೊತೀನಿ, ಯಾಕೆಂದರೆ ಉಪ್ಪು ಹಾಕಿದ್ದೀನಿ, ಜಾಸ್ತಿ ಉಪ್ಪಾಗಬಾರ್ದು ಅಂತ ಅಷ್ಟೇ. ನೋಡಿ, ಈಗ ನಾನು ಆ ನೀರನ್ನ ವೇಸ್ಟಲ್ಲಿ ಹಾಕಿದೆ. ಈಗ ಹಾಗಲಕಾಯಿನ ಬಾಣಲಿಲಿ ಹಾಕಿ ಚೆನ್ನಾಗಿ ಮೂರಿಂದ ನಾಲ್ಕು ನಿಮಿಷಗಳ ಕಾಲ ಹುರ್ಕೊತೀನಿ. ಸ್ವಲ್ಪನೂ ಕೂಡ ಕಹಿ ಆಗಲ್ಲ ಸ್ನೇಹಿತರೆ ಈ ರೀತಿ ಮಾಡೋದ್ರಿಂದ. ಕೆಲವೊಬ್ಬರು ಡೀಪ್ ಫ್ರೈ ಕೂಡ ಮಾಡ್ತಾರೆ, ಆದರೆ ನಾನು ಅಷ್ಟೊಂದೆಲ್ಲ ಮಾಡಲ್ಲ. ನಾನು ಈ ರೀತಿ ಹುರ್ಕೊತೀನಿ. ಸ್ವಲ್ಪ ಪೇಷನ್ಸ್ ಇಟ್ಕೊಂಡು ಒಂದೆರಡರಿಂದ ಮೂರು ನಿಮಿಷ ಹುರ್ಕೊಂಡ್ರೆ ಸಾಕು ಈ ರೀತಿ. ಈಗ ಅದೇ ಬಾಣಲಿಗೆ ನಾನು ಒಂದೆರಡು ಟೀ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊತೀನಿ. ಹುರಿದಿದ್ದಾಯ್ತು, ಸೈಡಲ್ಲಿ ಇಟ್ಕೊಂಡೆ ಹಾಗಲಕಾಯಿನ. ಒಂದೆರಡು ಟೀ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡು ಎಣ್ಣೆ ಚೆನ್ನಾಗಿ ಕಾದ ತಕ್ಷಣ ಸಾಸಿವೆನ ಹಾಕ್ತೀನಿ. ಸಾಸಿವೆ ಚೆನ್ನಾಗಿ ಸಿಡಿದ ತಕ್ಷಣ ಈರುಳ್ಳಿ, ಒಂದು ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಕರಿಬೇವಿನ ಸೊಪ್ಪು ಇದಿಷ್ಟನ್ನು ಹಾಕಿ ಚೆನ್ನಾಗಿ ಈರುಳ್ಳಿ ಎಲ್ಲ ಒಂದು ಒಳ್ಳೆ ಗೋಲ್ಡನ್ ಕಲರ್ ಬರಬೇಕು, ಆ ರೀತಿ ಚೆನ್ನಾಗಿ ಹುರ್ಕೊತೀನಿ. ಚೆನ್ನಾಗಿ ಹುರಿಬೇಕು ಮಾತ್ರ ಈರುಳ್ಳಿನ. ನೋಡಿ, ಈ ರೀತಿ ಹುರಿದ ತಕ್ಷಣ ನಾನು ಒಂದೇ ಒಂದು ಚಿಟಿಕೆ ಆಗುವಷ್ಟು ಉಪ್ಪನ್ನ ಸೇರಿಸ್ಕೊತೀನಿ. ಯಾಕೆಂದರೆ ಇಲ್ಲಿ ಶುಂಠಿ ಬೆಳ್ಳುಳ್ಳಿನ ನಾನು ತುರಿದಿಟ್ಕೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಹಾಕಿದ್ರೆ ಸ್ಟೀಲ್ ಕಡಾಯಿಗಳಿಗೆಲ್ಲ ಚೆನ್ನಾಗಿ ಹತ್ಕೊಂಡ್ಬಿಡುತ್ತೆ, ಅಂದರೆ ತಲೆ ತಳ ಹಿಡಿಯುತ್ತೆ. ಅದಕ್ಕೋಸ್ಕರ ಈ ರೀತಿ ಉಪ್ಪು ಹಾಕೋದು. ಅದಾದಮೇಲೆ ಒಂದು ಟೀ ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿ, ಒಂದು ಚಿಟಿಕೆ ಆಗುವಷ್ಟು ಅಡುಗೆ ಅರಿಶಿನ ಪುಡಿ, ಮತ್ತು ನಾನು ಹುರಿದು ಪುಡಿ ಮಾಡ್ಕೊಂಡಿರೋವಂಥ ಈ ಮಸಾಲೆ ಪುಡಿನ ಸೇರಿಸ್ಕೊಂಡು ನಾನು ಒಂದು ನಿಂಬೆಹಣ್ಣು ಗಾತ್ರದ ಹುಣಸೆಹಣ್ಣನ್ನ ನೆನೆಸಿ ನೀರನ್ನ ತೆಗೆದಿಟ್ಕೊಂಡಿದ್ದೆ. ನಾನು ಹುಣಸೆಹಣ್ಣು ಕಿವುಚಿ ನೀರು ತೆಗೆದಿಟ್ಕೊಂಡಿದ್ದೆ, ಆ ನೀರನ್ನ ಹಾಕಿದ್ದೀನಿ. ಒಂದು ಟೀ ಸ್ಪೂ ಒಂದು ಟೀ ಸ್ಪೂನ್ ಆಗುವಷ್ಟು ಬೆಲ್ಲನ ಹಾಕ್ಕೊಂಡಿದ್ದೀನಿ. ಅದಾದ ನಂತರ ನಾನು ಹುರಿದಿಟ್ಕೊಂಡಿರೋ ಅಂಥ ಹಾಗಲಕಾಯಿನ ಸೇರಿಸ್ಕೊಂಡು ಚೆನ್ನಾಗಿ ಎರಡರಿಂದ ಮೂರು ನಿಮಿಷ ಇದನ್ನು ಚೆನ್ನಾಗಿ ಹುರ್ಕೊತೀನಿ. ಚೆನ್ನಾಗಿ ಘಮ ಬರಬೇಕು, ಇದೇ ಮಾತ್ರ ಒಂದು ಒಳ್ಳೆ ಟೇಸ್ಟ್ ಕೊಡುತ್ತೆ, ಅದಕ್ಕೋಸ್ಕರ. ಆಮೇಲೆ ಕಾಯಿಸಿದಂಥ ನೀರನ್ನ ಸೇರಿಸ್ಕೊತಾ ಇದ್ದೀನಿ, ತಣ್ಣೀರು ಹಾಕ್ತಾಯಿಲ್ಲ ನಾನು. ಬಿಸಿನೀರನ್ನ ಸೇರಿಸ್ಕೊಂಡು ನಿಮಗೆ ಪಲ್ಯದ ಅಳತೆ ಬೇಕಾ ಸಾರಿನ ಅಳತೆ ಬೇಕಾ ಅಂತ ನೋಡಿಕೊಂಡು ನೀರನ್ನ ಸೇರಿಸ್ಕೋಬೇಕಾಗುತ್ತೆ. ನಾನಿಲ್ಲಿ ಸ್ವಲ್ಪ ಗ್ರೇವಿ ಇರಲಿ ಅಂತ, ಯಾಕೆ ಅಂದರೆ ನಾನು ಮುದ್ದೆ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ, ಅದಕ್ಕೋಸ್ಕರ ಸ್ವಲ್ಪ ತೆಳುವಾಗಿ ಮಾಡ್ಕೊತಾ ಇದ್ದೀನಿ. ಲಿಡ್ನ ಕ್ಲೋಸ್ ಮಾಡಿ ಹಾಗಲಕಾಯಿ ಎಲ್ಲ ಸಾಫ್ಟ್ ಆಗೋ ತನಕ ಬೇಯಿಸ್ಕೊತೀನಿ. ಚೆನ್ನಾಗಿ ಹಾಗಲಕಾಯಿ ಎಲ್ಲ ಸಾಫ್ಟಾಗಿತ್ತು, ಎಣ್ಣೆ ಕೂಡ ಸೈಡಲ್ಲಿ ತೇಲ್ತಾ ಬಂದಿತ್ತು. ಹಂಗಾಗಿ ಈಗ ಕೊತ್ತಂಬರಿ ಸೊಪ್ಪನ್ನ ಹಾಕಿ ನಾನು ಸರ್ವ್ ಮಾಡ್ತಾಯಿದ್ದೀನಿ. ಭಾಳನೇ ರುಚಿಯಾಗಿ ಬಂದಿತ್ತು ಸ್ನೇಹಿತರೆ, ಸ್ವಲ್ಪ ಕೂಡ ಕಹಿ ಇರಲಿಲ್ಲ. ಯಾಕೆಂದರೆ ನಾವು ಅಷ್ಟೊಂದು ಕಹಿ ಇದ್ದರೆ ತಿಂತಾ ಇರಲಿಲ್ಲ, ಚಿಕ್ಕವರಿರುವಾಗಂತೂ ಹಾಗಲಕಾಯಿ ತಿಂದಿಲ್ಲ.
ಈಗಂತೂ ವಾರದಲ್ಲಿ ಒಂದು ಸಲನಾದರೂ ನಮ್ಗೆ ಹಾಗಲಕಾಯಿ ಫೇವ್ರೇಟ್ ಆಗಿದೆ. ಭಾಳ ರುಚಿಯಾಗಿ ಬಂದಿತ್ತು. ಈ ರೀತಿ ಮಸಾಲೆ ಹಾಕಿ ಒಮ್ಮೆ ಟ್ರೈ ಮಾಡಿ, ಖಂಡಿತ ನಿಮಗೆ ಇಷ್ಟ ಆಗುತ್ತೆ. ನನಗಂತೂ ತುಂಬ ಇಷ್ಟ ಆಯಿತು. ಹಂಗಾಗಿ ನಾನಿವಾಗ ಮುದ್ದೆನ ಊಟ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. Thank you so much.